ಹಲೋ ಪಾರ, ಮತ್ತ ಕುಬ್ಸಾದ್ದು ಏನೇನ್ ಮಾಡಿದ್ರಿ ಅವ ಶಂಕರಕ್ಕ? ಮತ್ ನೀನ ಅಂದ್ಯಲ್ಲವ, ನಾವು ನೀವು ಕೂಡೆ ಮಾಡೋಣ ಅಂತಂದ್ರಿ. ಹ್ಞೂ, ಅದಕ್ಕೆ ಕೇಳಿನವ. ಮತ್ತ ಮನ್ಯಾಗ ಅತ್ತಿಗೆ ಮಾವರಿಗೆ ಅಂದಿ ಇಲ್ಲ? ಹ್ಞೂ ಅಂದಿನಿ. ಇನ್ನೊಂದು ಮಾತು ಅಂತೀನಿ ತಗೋ. ಹಾ, ನೀವು ಎಲ್ಲ ಸಜ್ಜುವರಿ ಮಾಡ್ಕೊರಿ, ನಾವು ಸಜ್ಜುವರಿ ಮಾಡ್ಕೊಂತೀವಿ. ಅದು ಏನು ಅನ್ನೋದು ಮಾತಾಡೋಣಂತ. ಇದು ಫೋನ್ಯಾಗ ಮಾತಾಡೋ ಮಾತಲ್ಲ, ಎದರ ಬದ್ರ ಕುಂತ ಮಾತಾಡೋಣಂತ. ಆತ ಶಂಕರಕ್ಕ? ಹ್ಞೂ ಆತ. ಪಾರವ, ಇನ್ನೊಂದು ವಿಷಯ ಹೇಳ್ಬೇಕಿತ್ತವ. ಆಕಿ ನೋಡ ಸ್ನೇಹಿ ಹೊಳ್ಳಿ ನಮ್ಮ ಅನೇನ್ ಕೂಡ ಬಾಳೆ ಮಾಡ್ತೀನಿ ಅಂತಾಳ ಅಂತ. ಹ್ಞೂ ನನಗೂ ಗೊತ್ತಾತ, ಮೊನ್ನೆ ಗುಡಿಯಾಗ ನಾನು ಮುಂದೆ ಆತದ, ನಾನು ಶಿಸ್ತ ಜಾಡ್ಸಿನ ಆಕಿಗೆ. ಈಗ ಆಕಿ ನಮ್ ಗೀತವ ಮಕ ದಮ್ಮ ಮಾಡ್ಕೊಂಡು ಅಡ್ಡಾಡಕತ್ ಬಿಟ್ಟಾಳವ. ಆಕಿ ಬಂದ್ರ ನನ್ನ ಬಾಳೆ ಹೆಂಗ್ರಿ ಅಂತೇಳಿ ಕುಂತ ಬಿಟ್ಟತಿ ಹುಡುಗಿ ಹಣಿ ಕೈ ಇಸ್ಕೊಂಡು. ಹೆಂಗ್ ಮಾಡ್ಲಿ ಯವ್ವ, ಇದೊಳೆ ತಗಲ್ ಬಿತ್ತು ಬಿಡ ಪಾರವ. ಆಕಿ ಸ್ನೇಹ ಏನೋ ಹುಚ್ಚಾದ್ರ ಕುಡ್ದಂಗ್ ಮಾಡ್ತಾ ಅಂತ ಹುಚ್ಚಿಡ್ದ ಅನ್ನಕತ್ತಾರ ಮಂದಿ. ಹುಚ್ಚರ ಹಿಡಿಲಿ ಏನಾರ ಯಾಕಾಗೋಲ್ದಕ್ಕ ಯವ್ವ, ಮತ್ತ ಮನಿಗೆ ಬಂದ್ ಕುಂತ್ರಿ ಏನ್ ಮಾಡ್ಲಿ ಯವ್ವ, ಅದ ಚಿಂತೆ ಆತೈತಿ ನನಗ. ಆ ಗೀತವರ ಅಮ್ಮರಿಗೆ ಏನ್ ಹೇಳಿ, ಅವ್ರ ಸೋದರ ಮಾವರಿಗೆ ಏನ್ ಹೇಳಿ, ಈಗ ಹುಡುಗಿ ಅವ್ರ ಮುಂದೆ ಹೇಳ್ಬಿಟ್ಟ. ಈಗ ಅವ್ರು ನನ್ನ ಫೋನ್ ಹಚ್ಚಿ ಹೆಂಗ್ರಿ ಮತ್ತೆ ಹೆಂಗ್ರಿ ಮತ್ತೆ ಅನ್ನಕತ್ತಾರ. ನೀ ಅನ್ನ ಅದು ಡೇಬರ್ಸ್ ಅದೆಲ್ಲ ಕೊಟ್ಟು ಎಲ್ಲ ಸುದ್ದಾಗೆ ತಾಡ್ರಿ, ಅದು ಆಕೆಗೆ ಹುಚ್ಚಿಡದತ್ತ ಅಂತ ಹೇಳ್ಬಿಡು. ಮತ್ತೆ ಇನ್ನೇನ್ ಮಾಡೋದು? ಆ ಇದ್ದ ಬಾಳೆನ ಕೆಡಿಸ್ಕೊಂಡು ಅಡ್ಯಾಡ್ಯಾಳ. ಈಗ ಅವ್ನ್ ಕೂಡ ಬಾಯಿ ಮಾಡ್ತೀನಿ ಅಂದ್ರೆ ಏನಿದು ಕತಿ ನೋಡಯ್ಯವ್ವ, ಏನ್ ಮಾಡೋದು? ನನಗಂಕ್ರು ಒಂದ್ ತಿಳಿ ಅಂದ್ರೆ ಒಂಬತ್ತು ತಿಳಿಯಾಕತ್ತತಿ ಪಾರವ. ಆ ಗೀತಾವ್ರ ಸೋದರ ಮಾವ್ರ ಏನೋ ಬರ್ತಾರಂತ, ಮತ್ತೆ ಅದಕ್ಕೂ ತಂದೆ ತಾಯಿ ಇಲ್ಲ, ಮತ್ತು ಅವ ಸಾಕಿ ಬೆಳೆಸ್ಯಾವ, ಅದಕ್ಕೆ ಅವ್ರ ಮನೆಗೆ ಬರ್ತೀನಿ ಅಂತ ಯಾರ. ಮತ್ತು ಮಾವರನ್ನ ಕರಿಯಾಕ ಕಳಿಸ್ತೀನಿ, ನಿಮ್ಮ ಮಾವನ ಕೈಲೇ ಕಳಿಸ್ಕೊಡ್ತೀಯಾ? ಕಳಿಸ್ಕೊಡಾಕ ಏನೈತಿ? ಆತ, ಫೋನ್ ಹಚ್ಚಿ ಮಾತಾಡೋಣ, ಮತ್ತೆ ಕರಿಯಾಕ ಬರೋದು ಯಾಕ? ಹ್ಞೂ ಸರಿ ಆತ್ ತಗೋ, ಇಡ್ಲ್ಯಾ? ಹ್ಞೂ ಆತ್ ತಗೋರವ, ಇಡ್ತೀನಿ.
ಪಾರಿ ಏನಾತಂತ?
ನಾ ನಿಮ್ಗೆ ಅನ್ನಲ್ರಿ, ಆಕಿ ಸ್ನೇಹ ಒಂದು ಸುದ್ದಿ ಅದ, ಅವ್ರು ಏನ ಬರ್ತೀನಿ ಅಂದಾರಂತ, ಅದಕ್ಕೆ ಮಾವರ್ನ ಒಂದಿಟ ಕಳಿಸ್ಕೊಡ್ತೀರನ ಅಂದ್ಲು. ನಿಮ್ಮ ಮಾವು ನೀನ ಫೋನ್ ಹಚ್ಚುವ ಅಂತ ಹೇಳಿದೆ.
ಇದೊಳೆ ತಗಲಿ ಬಿಡಯವ. ನೋಡ ಮಲ್ಲಪ್ಪ, ಅವ್ರದ್ರಾಗ ನೀನು ಭಾಗವಹಿಸಕ್ ಹೋಗ್ಬೇಡ. ಏನಾರು ಹಿರೇತನ ಬಂತಂತೇಳಿ ಸುಮ್ಮನೆ ಹೋಗ್ಬಿಡತ್ತಾಗ.
ಹಂಗಂದ್ರೆ ಹೆಂಗೆ ಬೇ? ಅವರು ನಮ್ಮ ಅಣ್ಣ ತಮ್ಮರು. ಹಾಂ, ಈಗ ನಮ್ಮನ್ನೇನು ಚಲೋರು ಅಂತ ಕರೀತಾರನ?
ಏನಾರ ಯಾಕಾಗೋಲ್ದಕ್ಕಪ್ಪ, ಅವು ಮಂದಿ ಬರೋಬ್ಬರಿ ಇಲ್ಲ. ಅದೇನೋ ಕುಬ್ಸದ್ದು ಪಬ್ಸದ್ದು ಅನ್ನಕತ್ತಿದ್ದಿಲ್ಲೇ ಪಾರಿ.
ನಮ್ಮ ಸಹನ ಒಂದು ಮತ್ತು ಆಕಿ ಯಾರ ದ್ರಾಕ್ಷಿಣಿ ಒಂದು ಒಟ್ಟಿಗೆ ಕುಬ್ಸ ಮಾಡು ಅನ್ನಕತ್ತಾಳ ಆಕಿ.
ಅದ್ರಾಗ ಏನೈತಿ? ಮತ್ತು ನಾವು ಹೇಳಕ್ಕೆ ಏನೈತಿ? ಮಾಡಿದ್ರೆ ಆಗತ್ತೆ ಬಿಡು.
ಬ್ಯಾಡಪ್ಪ, ನಮ್ಮ ಮನೆ ನಾವು ಮಾಡ್ಕೊಳು, ಅವ್ರ ಮನೆಗೆ ಅವ್ರು ಮಾಡ್ಕೊಳಲ್ರಕ್ಕ. ಪಾರಿ, ಅವು ಬರೋಬ್ಬರಿ ಇಲ್ಲ, ಯಾಕೆ ಬೇಕು? ನಾಳೆ ಒಂದು ಹೆಚ್ಚು ಕಡಿಮೆ ಆದ್ರೂ ಆಟ ಆತು, ಇದಾತ ಅದಾತು ಇದಾತು ಅಂತಾರೆ, ಯಾಕೆ ಬೇಕು ಅವು? ಯಾಕಂದ್ರೆ ಹೆಚ್ಚು ಕಡಿಮೆ ಆಗುತ್ತಾ. ಈಗ ನೋಡು, ಊಟದ್ದು ಈಗ ನಮ್ಮ ಮಂದಿ ಭಾಳ ಬರ್ತಾರ, ಅವ್ರ ಮಂದಿ ಕಡಿಮೆ ಬರ್ತಾರ. ನಾಳೆ ನಾ ತಟಗ ರೊಕ್ಕ ಹಾಕಿನಂದ್ರೆ ಅವಾಗ ಏನು ಮಾಡ್ತೀರಿ? ಹೌದಿಲ್ಲ? ಏನೋ ಒಂದು ಹೆಚ್ಚು ಕಡಿಮೆ ಅದು ಎದಕ್ಕೆ ಬೇಕು?
ಯವ್ವ, ರೊಕ್ಕಕ್ಕೆ ಯಾಕೆ ಶಾಣೆತನ ಮಾಡ್ತಿ? ಏನು ಅವ್ರಾರ ಏನು ಹೊರಗನ್ಯಾರನ? ಅವರು ನಮ್ಮ ಅಣ್ಣ ತಮ್ರು ಹೌದಿಲ್ಲ? ಇರುವಲ್ದಕ್ಕೆ ಬಿಡ್ಬಿ, ಏನು ಒಂದು ನಾಲ್ಕೈದು ಸಾವಿರ ರೂಪಾಯಿದಾಗ ಅವ್ರು ದೊಡ್ಡರಾಗಲ್ಲ, ಏನು ನಾವು ದೊಡ್ಡರಾಗಲ್ಲ.
ನಾ ಹೇಳೋದು ನಿಮಗೆ ಗೊತ್ತ ತಿಳಿಯಂಗಿಲ್ಲ ಬಿಡು. ಈಗ ಅವು ಹೆಣ್ಮಕ್ಳ ಮಾತು ನಿಮ್ಗೆ ಗೊತ್ತಾಗಂಗಿಲ್ಲ ಅವು. ಇದನ್ನ ಈಗ ಕುಬಸ್ದಾಗ ಆಯರ್ ಅಂತ ಬಂದಿರ್ತಾವು. ಹ್ಞೂ, ಈಗ ನಮಗೆ ಮಾಡೋರು ನಮಗೆ ಮಾಡ್ತಾರ, ಅವ್ರು ಮಾಡೋರು ಅವ್ರು ಮಾಡ್ತಾರ. ಏನೋ ಹೆಚ್ಚು ಕಡಿಮೆ ಆಗಿ ಒಂದು ಸೀರೆ ಅವ್ರ ಕಡೆ ಹೋತು, ಒಂದು ಸೀರೆ ನಮ್ಮ ಕಡೆ ಬಂತು. ಹಾಂ, ಏ ಅಯ್ಯ ನಮ್ಮ ಸೀರೆ ಎಲ್ಲಿ ಹೋದ್ವು ಏನು, ನಮ್ಗೆ ಇಷ್ಟು ಸೀರೆ ಬರ್ಬೇಕಾಗಿದ್ದು ಹಂಗಾತ್ ಹಿಂಗಾತ್ ಲಾಳೆ ಆತ್ ಲೊಟ್ಟಾತ್ ಅಂತೇಳಿ ಅಂಗ್ಳಕ್ಕೆ ಬಂದು ನಿಂತ್ರೆ ಏನು ಮಾಡೋದು ಯಪ್ಪ?
ಅತ್ತಿ ಮೊದ್ಲೇಕಿನ ಬುದ್ಧಿ ಇಲ್ರಿ ಶಂಕರವನ ಹತ್ರ, ಈಗ ಬದ್ಲಾಗ್ಯಾಳ, ಹಂಗೇನ್ ಅನ್ನಂಗಿಲ್ಲ.
ಅಷ್ಟಕ್ಕೂ ಆಯರ್ ಎದಕ್ಕೆ ಮಾಡಿಸ್ಕೊಂತೀರಿ? ನಮ್ಗೆ ಆಯರ್ ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ಬಿಡ್ರಿ.
ಹ್ಞೂ, ಆಯರ್ ಮಾಡಬೇಡ್ರಿ ಅಂದ್ರೆ ಹೆಂಗೆ? ಒಂದು ನಾವು ಆಯರ್ ಏನು ತುಸ ಮಾಡಿ ಬಂದಿರ್ತೇವನ? ಬಸ್ರಾದಾಗ ಹಡ್ದಾಗ ಒಟ್ರಿಗೆ ಆಯರ್ ಮಾಡಿ ಬಂದಿರ್ತೀವು, ಆತಾಗ ಹೋಗ್ಬಿಡ್ದನ ಸೋಮಿರಪ್ಪ ಪಾರಿ. ಹಂಗೆ ಮಾಡಕ್ ಹೋಗ್ಬೇಡ್ರಿ. ಈಗ ನಮ್ದು ಆಯರ್ದದ್ದು ಅಲ್ಲಿ ಸ್ಟೇಜಿನ ಮ್ಯಾಗ ಯಾರು ಆಯರ್ ಕೊಡಬೇಡ್ರಿ, ಅಲ್ಲಿ ಬರ್ಯಾಕ ಒಬ್ಬವನ್ ಹಚ್ಚಿ ಹಚ್ಬಿಡುದು, ಅಲ್ಲೇ ಆಯರ್ ಹಾಕಿಸ್ಬಿಡುದು ನೋಡು, ಹಂಗತಿ ಮಾಡಿಬಿಡ್ರಿ.
ಅತ್ತಿಯರ ಒಂದು ಸೀರೆ ಸಂಬಂಧ ಯಾಕೆ ಕುಸ್ತಿ ಹಿಡಿಯೋದು? ಹೋಲ್ ಬಿಡ್ರಿ, ಒಂದು ಅವ್ರರ ಹೆಚ್ಚಿಗೆ ಅವ್ರ ಕಡೆನಾರ ಹೆಚ್ಚಿಗೆ ಹೋಗೋಲ್ದಾಕ, ನಮ್ಮ ಕಡೆನಾರ ಹೆಚ್ಚಿಗೆ ಬರೋಲ್ದಾಕ, ಅದ್ರಾಗೆಲ್ಲ ಏನೈತ್ರಿ?
ಚಂದ ಇದ್ದಾಗ ಎಲ್ಲ ಚಂದ ಪಾರಿ. ಈಗ ಚಂದ ಅದ ನಡಿತೈತಿ. ನಾಳೆ ಏನೋ ಒಂದಿಟ್ಟು ಮನಸ್ತಾಪ ಬಂತು, ಅಯ್ಯೋ ಹಿಂಗೆ ಮಾಡಿದ್ವವ್ವ, ಅವ್ರು ಹಿಂಗೆ ಮಾಡಿದ್ರವ್ವ ಅಂತ ಮಂದಿ ಮುಂದೆ ಹೇಳ್ಕೊಂತ ಅಡ್ಡಾಡಿದ್ರೆ ಚಂದನ ಅದು?
ನೀವ್ ಅನ್ನೋದು ಖರೆ ಐತಿ ಬಿಡ್ರಿ.
ಅದಕ್ಕೆ ನಾ ಹೇಳಿದ್ದು, ಏನ ಸಂತಿ ಮಾಡ್ಲಿ, ಪ್ಯಾಟಿ ಮಾಡಲಿ, ಏನೋ ಮಾಡಲಿ, ಆ ಅದನ್ನ ಲೆಕ್ಕ ಬರೆದಿಡ್ರಿ. ಹ್ಞೂ, ನಾಳೆ ಜಗಳ ಜೋಟಿ ಆಗ್ಬಾರ್ದು ನೋಡಿ ನಮಗೆ. ಈಗ ಅವ್ರ ಮನೆ ಮುಂದೆ ಇಟ್ಕೊಳೋದು ಬೇಡ, ನಮ್ಮ ಮನೆ ಮುಂದೂ ಕುಬ್ಸ ಇಟ್ಕೊಳೋದು ಬೇಡ. ಅಲ್ಲಿ ಕಲ್ಯಾಣ ಮಂಟಪ ಐತಲ್ಲ, ಕಲ್ಯಾಣ ಮಂಟಪದಾಗ ಇಟ್ಕೊಂಡ್ಬಿಡುನು. ಅಲ್ಲೇ ಊಟದ್ದು ಪಾಟದ್ದು ಮಂದಿ ಬರುದು ಎಲ್ಲ ಆಯಾರ ಮಾಡೋದು ಅಲ್ಲೇ ಮಾಡಿ ಹೋಗ್ಬಿಡೋಲ್ರಕ್ಕ.
ಹ್ಮ್ ಇದು ಬರೋಬ್ಬರಿ ಆಗತ್ತೆ ತೋರಿ ಅತ್ತಿಯಾರ ರೀ. ಹಂಗಾರ ನೀವು ಆ ಕಲ್ಯಾಣ ಮಂಟಪನ ಹೇಳ್ಬಿಡ್ರಿ.
ಹ್ಞೂ ಆತ. ಹ್ಞೂ ಓ ಥು ಥು.
ಏನಾತ್ರಿ?
ಹೆಸರು ಕಾಳಾಗ ನೋಡಿಲ್ಲಿ ಎರಡು ಕಲ್ಲು ಬಂದು ಚಂದಾಗ ನೋಡಿ ಅಡುಗೆ ಮಾಡಕ್ಕೆ ಬರ್ತತಿಲ್ಲ, ಕಲ್ಲು ಪಲ್ಲು ಆರಿಸಿ ಹಾಕಕ್ಕೆ ಬರ್ತತಿಲ್ಲ.
ಅಯ್ಯ ಮಾಡ್ರೋ ಏನಾರ ಹೆಚ್ಚು ಕಡಿಮೆ ಆಗಿರ್ತತಿ ಬಿಡು, ಏನ್ ಬೇಕಂತ ಹಾಕ್ಯವ ನಾವ್ ಕಲ್ಲ?
ಕಣ್ಣಿನ ನೆತ್ತಿ ಮ್ಯಾಗ ಇಟ್ಕೊಂಡಿರ್ತೀನ? ಹಾಂ, ಚಂದಾಗ ಹಸ ಮಾಡಿ ಹಾಕ್ಬೇಕು. ಬೇರೆ ಏನು ತೆಗೆದಿರ್ತತಿ, ಚಂದಾಗ ಅಡುಗೆ ಮಾಡಕ್ಕೂ ಆಗಂಗಿಲ್ಲ ನಿಮ್ಗೆ.
ಅಯ್ಯಯ್ಯ, ಬರೀ ಒಂದ್ ಹೊಳ ಬಂದಿದ್ದಕ್ಕ ಏನ ಕಣ್ಣಿಗೆ ಕಾಣ್ಲಾರ್ದ ಒಂದ್ ಹಾಕೋ ತಪ್ಪಿ ಬಂದಿರ್ಬೇಕಾ? ಎಟ್ಟು ಮಾತಾಡ್ತೀರಿ ಏನ್ ಕತಿ?
ಇದು ಒಂದ ಅಲ್ಲ ನಾನು ಹೇಳಾಕತ್ತಿದ್ದು. ಹಾಂ, ನಿನ್ನೆ ಇದನ್ನ ಸ್ಯಾಗಿ ಪಾಯಸ ಮಾಡಿದ್ರಲ್ಲ, ಯಾರು ಮಾಡಿದ್ರಿ?
ನಾನ ಮಾಡಿದ್ದೆ.
ಅದ್ರಾಗ ಕೂದಲು ಬಂದಿತ್ತು. ನಿನ್ನೆ ಹೋಗ್ಲಿ ಬಿಡು, ಏನೋ ಮಾಡಿ ಮಾಡ್ರೊಳಗೆ ಹೆಚ್ಚು ಕಡಿಮೆ ಆಗೈತೆ ಅಂತೇಳಿ ಅನ್ಕೊಂಡಿದ್ ಅನ್ಕೊಂಡೆ ನಾನು. ಹಾಂ, ದಿನಾನು ಹಿಂಗೆ ಅಂದ್ರೆ ಹೆಂಗೆ? ಹಾಂ, ಅವು ಕೂದಲ ಹರ್ಕೊಂಡು ಅಡುಗೆ ಮಾಡೋದನ ಹೆಂಗದು?
ಏನೋ ಮಾಡಿ ಮಾಡೋದ್ರೊಳಗ ಒಂದಿಟ್ಟು ಹೆಚ್ಚು ಕಡಿಮೆ ಆಗತ್ತಾ? ಏನ್ ನಾ ಏನ್ ಬೇಕಂತ ತಲೆನ್ ಕುಡ್ಲ ಹರಿದು ಅಡಿಗೆ ಹಾಕಿರ್ತೈತಿ ನಾನು? ಹೆಂಗ ಹೆಂಗ್ ಮಾತಾಡಕತ್ತೀರಿ ನೀವು?
ಚಂದಾಗ ಮಾಡಂದ್ರು ನನಗ ಆ ಟಬರ್ ಮಾಡಿ ಮಾತಾಡ್ತೀನಿ ಹೆಂಗ?
ಏನ್ ಟಬರ್ ಮಾಡಿ ಮಾತಾಡಿದೆ? ಏನ ಮಾಡಿ ಮಾಡೋದ್ರೊಳಗ ಹೆಚ್ಚು ಕಡಿಮೆ ಆಗತ್ತಂತ ಇದೆ.
ಬಾಳೆ ಮಾಡಕತ್ತಿ ಎಷ್ಟು ವರ್ಷ ಆತ್ ನೀನು? ಆಟು ಗೊತ್ತಾಗಂಗಿಲ್ಲನ? ಎಲ್ಲ ನೋಡಿ ಮಾಡಕ್ ಬರ್ತತಿ ಇಲ್ಲ? ಏನು ಈಗ ನಡ್ಯಾಕ ಬಂದಿಯನ?
ನೀವು ಬಾಳೆ ಮಾಡೋ ಮುಂದಾಗ ಏನೋ ತಪ್ಪು ಮಾಡಂಗೇ ಇಲ್ಲನ? ಹೆಚ್ಚು ಕಡಿಮೆ ಆಗಂಗೇ ಇಲ್ಲನ? ಹೆಂಗ?
ಅಯ್ಯ ಶಿವನ ಬಿಡ್ರೇ ಅಪ್ಪ. ಏ ಪಾರ ಸುಮಾಗ, ಏ ಮಲ್ಲಪ್ಪ ಸುಮಾಗ, ಇಟಕ್ಕ ಏನ್ ಜಗಳ ತಕ್ಕೊಂಡಿರಿ ಇಬ್ರು?
ಅತ್ತಿಯರ ನನಗಂತೀರಲ್ಲ, ಏನ ನಾ ಜಗಳ ತಕೊಂದಿನ? ಮೊದ್ಲಕ್ಕೆ ನೀವು ತಕೊಂಡಾರ. ಅವು ಹೆಸರು ಕಾಳ ಆರ್ಸು ಮುಂದಾಗ ಏನೋ ಒಂದು ಆ ಕಣ್ ತಪ್ಪಿ ಒಂದು ಕಲ್ಲು ಹೋಗೈತಿ, ಅದು ಇವ್ರಿಗೆ ಬರ್ಬೇಕಾ? ನಮಗ್ ಬರ್ಬೇಕಿಲ್ಲ. ನಾವ್ ಇಟ್ಟೋತನ ರೊಟ್ಟಿ ತಿಂದೀವಿ, ಅವು ನಮ್ಗ್ ಬರಂಗಿಲ್ಲ, ಬರೀ ಇವ್ರಿಗೆ ಬರ್ತಾವ. ನೀನ್ ಸ್ಯಾಗಿ ಪೈಸಾ ಮಾಡಿ ಒಬ್ರಿಗೆ ಬಂದತನ ಕೂದ್ಲ ಇವ್ರಿಗೆ ಬರ್ಬೇಕಾ? ಅದು ಏನ ಅಚಾನಕ್ ಆಗಿರ್ತತಿ. ಏನ್ ಯಾರ ಬೇಕಂತ ತಲೆಯನ್ ಕೂದ್ಲ ಹರಿದು ಆ ಊಟದಾಗ ಹಾಕಾರನ, ಆ ಕಲ್ ತಂದು ಅಡಿಗೆ ಹಾಕಾರನ್ರಿ? ಹೆಂಗ್ ಮಾತಾಡ್ತಾರ ನೋಡ್ರಿ ಇವ್ರು.
ಏ ಇಲ್ಲ, ಹಂಗಾದ್ರ ಬೇಕಂತ ಹಾಕುವಂಗ ಅದು ಹೇಳ ನೀನು.
ಇನ್ ಮೇಗಿದ್ದ ಹಿಂಗ ಮಾತಾಡಿದ್ರೆ ಅಂದ್ರ ಹಂಗಾದ್ರ ಕಲ್ಲು ಹಾಕಿ ಅಡಿಗೆ ಮಾಡ್ತೀನಿ.
ಅಯ್ಯಯ್ಯ ಸುಮ್ಮಿರ್ರಿ, ಏನ್ ಚಂದ ಎಬ್ಸಿರಿಬ್ರು. ಏ ಮಲ್ಲಪ್ಪ ಸುಮಾಗ, ಏನ್ ಮಾಡ್ ಮಾಡುವಾಗ ಒಂದಿಟ್ಟು ಹೆಚ್ಚು ಕಡಿಮೆ ಆಗಿರ್ತದ ಸುಮಾಗ.
ಏನ್ ಬೇ ಬಾಳೆ ಮಾಡಕತ್ತಿ ಇಷ್ಟು ವರ್ಷ ಆತು, ಆಟು ಗೊತ್ತಾಗಂಗಿಲ್ಲನ ಈಕಿಗೆ?
ನನಗ್ ಗೊತ್ತಾಗಂಗಿಲ್ಲ ನೋಡು, ನಾ ಏನು ಕಲ್ತೇ ಇಲ್ಲ.
ಕಡ್ಡ ಹೋಗಿ ಗುಡ್ಡ ಮಾಡಕ್ ಹೋಗ್ಬೇಡ್ರಿ, ಮುಗಿಸ್ರಿ.
ಈ ಕಡ್ಡ ಹೋಗಿ ಗುಡ್ಡ ಯಾರು ಮಾಡಕತ್ತಾರ? ನಾನು ಒಬ್ಬಾಕಿ ಬಿಟ್ಟಿ ಸಿಕ್ಕೇನಿ, ಏನಂದ್ರು ಹಡ್ರಕ್ಕಂತ ನನಗ ಬರ್ತಾರ. ನಾನು ಎದೆ ಬಾಯಿ ಬಡ್ಕೊಂಡು ಎಲ್ಲ ಮಾಡಕ್ ಹೋಗ್ತೀನಿ, ನಂದ ತಪ್ಪು. ಇನ್ನ ಸುಮ್ಮನೆ ಕುಂತ ಬಿಡ್ತೀನಿ, ಅದ ಬರೋಬ್ಬರಿ.
ನಿಂದ ಯಾಕ ಭಾಳ ಎದ್ದತಿ? ಯಾಕ ಒಡಗಟ್ಟಿಗೆ ತಗೊಂಡೇನ?
ಇಲ್ಲ, ನಿಮ್ದು ಏನ ಬ್ಯಾರೆ ಏನ ಇದ್ದಂಗ ಐತಿ. ಇಷ್ಟ ಯಾವ ಮಾತಾಡಕತ್ತೀರಿ ಅಂದ್ರ ಒಳಗ ಏನ ಐತಿ ನಿಮ್ ಮನಸ್ನ್ಯಾಗ, ಅದು ಏನ್ ಅನ್ನೋದು ಬಾಯಿ ಬಿಟ್ಟು ಹೇಳ್ರಿ. ಹಿಂಗ ಒಳಗ ಮನಸ್ನ್ಯಾಗ ಮಂಡಕ್ಕಿ ತಿನ್ಮಕ್ ಹೋಗ್ಬೇಡ್ರಿ ನೀವು.
ಯಾಕ ಭಾಳ ಎಬ್ಸಿ ತಡಿ ನಿನಗ.
ಏ ಮಲ್ಲಪ್ಪ ಏನ್ ಎಬ್ಸಿ ಆ ಸ್ವಾದ್ಗಡೆ ಸುಮ್ನಿರ, ಮೊಮ್ಮಕ್ಕಳನ್ ಕಂಡು ಏನ್ ಚಂದ ಜಗಳ ಮಾಡಕತ್ತೀರಿ?
ನೋಡ್ಬೇ ಅವ್ವ ಎಷ್ಟು ಮಾತಾಡ್ತಾಳೆ ಈಕಿ.
ತಪ್ಪು ನಿಂದ ಐತ್ಲಾ ಸುಮ್ಮಿರು.
ಇದೊಂದು ರೊಟ್ಟಿ ತಿನ್ನೋದು ಭಾಗ್ಯ ಈ ಮನ್ಯಾಗ. ಅಲ್ಲೇ ನೀವತ್ತು ತಿನ್ ಸಾಯ್ರಿ.
ಏ ಮಲ್ಲಪ್ಪ ನಿಂದ್ರ, ಅಯ್ಯ ಸ್ವಾದ್ಗೇಡಿ ಊಟ ಮಾಡೋದ್ ಬಿಟ್ಟು ಹಂಗ ಹೋದೆಲ್ಲಲ್ಲ.
ನೋಡ್ರಿ ಅತ್ತಿಯಾರ, ಎಷ್ಟು ಜಗಳದ ಐತಿ ಇವ್ರಿಗೆ, ಏನೈತಿ ಇವ್ರ ಮನಸ್ನ್ಯಾಗ, ಅದಕ್ಕ ಹಿಂಗತಿ ಜಗಳ ತಕೊಂಡಾರ ನನ್ ಕೂಡ.
ಹೋಲ್ ಬಿಡ ಯವ್ವ, ಅದಕ್ಕೂ ತಲ್ಯಾಗ ಏನ ನೂರ ಎಂಟು ವಿಚಾರ, ಏನ ತಲ್ಯಾಗ ಹುಳ ಬಂದಾವು, ತಾನ ಸುಮ್ಮ ಹಾಕೊಂಡ್ ಸುಮ್ಮಿದ್ ಬಿಡು ಪಾರವ್. ನೀನು ನೀನು ಹಂಗ ಇದ್ದಕ್ಕೆಲ್ಲ ಆಪ್ರೇಷನ್ ಏನ್ ಮಾಡು.
ನೋಡ್ರಿ ಹೆಂಗ್ ತಕೊಂಡಾರ, ಏನಾರ ಇದ್ರ ಬಾಯಿ ಬಿಟ್ಟು ಹೇಳ್ಬೇಕು. ಇವ್ರಿಗೆ ಎಟ ಸಿಟ್ಟು ಬರ್ತಿದ್ದಂಗ ಐತಿ, ನಮ್ ಈತನವ್ರಿಗೆ ಬರಂಗೇ ಇಲ್ಲ ನೋಡು. ಇವ್ರಿಗೆ ಒಂದೊಂದ್ಸತಿ ಪಿತ್ತ ನೆತ್ತಿಗೆ ಏರ್ತಿದ್ದಂಗ ಐತೈತಿ. ಸುಳಿ ನೋಡಿ ಇದನ್ ಕೊಡ್ತಾರ ಇಲ್ಲ ಮಗ್ಳು ಊರಾಗ. ಬರಿ ಕೊಡ್ಸ್ಕೊಂಬರ್ರಿ ನಿಮ್ಮ ಮಗಗ ಅಂದಾಗ ಬರೋಬ್ಬರಿ ಹಾಕಾರ. ಕಾಲ್ ಕಿತ್ಕೊಂಡು ಜಗಳಕ್ಕೆ ಬಂದಾರ ನೋಡು. ಏನು ಏನ್ ಅಂದಿ ಅಂದಾಕೆಲ್ಲ ಆಡ್ದಕ್ಕೆಲ್ಲ ನಾನು.